ನಿಮ್ಮ ಅಮ್ಮನ ಬ ನನಗೆ ಮಲಗಿಸು ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಹಾಂ ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಇರ್ತೀಯ ಒಲೆಯರೋನ ಜೊತೆ ಹಾಂ ಒಬ್ಬ ಗೌಡ ಆಗಿ ಆ ಒಲೆರವನಿಗೆ ಯಾಕೋ ಹಾಕ್ತೀಯ ಹ್ಞೂ ಏ ಲವಡ ಚಿ ಸೂಳೆ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣೋ ಅವನಮ್ಮ ನಾನು ಏನು ಶಾರ್ಟ್ ಆರ್ಕೊಂತಾನೋ ಹ್ಞೂ ಅಲಾಮ್ ಕೋರ್ನ ಮಗನೇ ನಿನ್ನ ಅಮ್ಮನ ಹೆಂಗಿಲ್ಲ ಮಾಡಕ್ ಕೊಡ್ತೀನಲ್ಲೋ ಬಿಡ್ತೀನಿ ನಾನು ನೀನು ಅಷ್ಟು ಸುಲಭವಾಗಿ ಇದಲ್ಲದಿದ್ರೆ ಇಂಥದ್ದು ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ ಅವನ ಅಮ್ಮನ ಒಲೆಯ ಸುಳೆ ಮಗನ ಏನಾಗುತ್ತೋ ಹ್ಞೂ ಐದು ವರ್ಷ ನಾನು ಚಾಟ ಕೇಳೋಕ್ಕಾಗತ್ತೇನೋ ನಿನ್ನ ಅಮ್ಮನ ಯಾಕೋ ತಪ್ಪಿಸ್ಕೊಂಡು ಸುತ್ತ್ಯಾ ಸುಳೆ ಮಗನೇ ನಿಮ್ಮ ಅಮ್ಮನ ಯಾಕೆ ಏನು ಮಾತಾಡಿ ಅದನ್ನು ತಂದು ಕೊಡು ಕೊಡ್ತೀನಿ ನಿನ್ನ ಅಮ್ಮನ ಅವ್ನು ಕರ್ಕಂಡ್ ಮನೇಲಿ ಯಾಕೋ ಮಲಗಿಸ್ಕೊತಿಯಾ ತಿಂತಾಟೆಯಲ್ಲಿ ಎದ್ಬಿಟ್ಟ ಸುಳೆ ಮಗ ಅವನು ತಿಂತಾಟೇಲಿ ಎತ್ಬತಾನ ಅವನು ಬರೀ ದುಡ್ಡಲ್ಲ ಸುಳೆ ಮಗ ಇಲ್ಲ ನಾನು ದುಡ್ಡು ತಾಮ್ ಕೊಡ್ತೀನಿ ಅರ್ಥ ಆಯ್ತಾ ನಿನ್ನ ಹೋಗಿದ್ದು ಏನು ಮಾತಾಡೋದು ತಗೊಂಬರ ಸುಳ್ಳೆ ಮಗನ ನಡಿಯೋ ನಡೀ ನಡಿಯದು ನಿನ್ನ ನಡಿಯ ನಿಮ್ಮ ಅಮ್ಮನ್ ಕೇಳ್ಸ್ಕೊಂಡು ತಾಮ ಕೊಡ್ತೀನಿ ನಿಮ್ಮ ಅಮ್ಮನ ಯಾರಿಗೇ ಅಡ್ಡ ಇಟ್ ಕೊಡ್ತಾನೆ ಕೊಡ್ಬೇಕಾ ಅಥವಾ ನೀನು ನನ್ನ ಮನೆಯವ್ರಿಗೆ ಬೇರೆ ಅವರು ಮಲಗಿಸ್ತೀಯ ಅಲ್ವ ನನಗೆ ಮುಲಿಸೋ ತಮ್ಮ ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಿಸ್ತೀಯಾ ಹಾಂ ತಾಮ್ ಹೌದು ಏನು ಗೌಡ ತಾನೆ ಹೌದಾ ನಿಮ್ಮ ಅಮ್ಮನಿಗೆ ಮುಲಗಿಸೋ ಕೊಡ್ತೀನಿ ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಿಸ್ತೀಯಾ ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಇರಿದೆಯ ಒಲೆಯರವನ ಜೊತೆ ಹಾಂ ಒಬ್ಬ ಗೌಡ ಆಗಿ ಆ ಒಲೆಯೋರವನಿಗೆ ಯಾಕೋ ಹಾಕ್ತೀಯ ಹ್ಞೂ ಏ ಲವಡ ಚದ್ ಸೂಳೆ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣವ್ ಅವನಮ್ಮ ನಮ್ಗೆ ಏನು ಶಾರ್ಟ್ ಆರ್ಕಂತಾನೋ ಹ್ಞೂ ಅಲಾಮ್ ಕೋರ್ನ ಮಗನೇ ಅಮ್ಮ ನಿನ್ನ ಎಂದಿಲ್ಲ ಮಾಡಕ್ ಕೊಡ್ತೀನಲ್ಲೋ ಬಿಡ್ತೀನಿ ನಾನು ನೀನು ಅಷ್ಟು ಬಾಜಿ ಇದಲ್ಲದಿದ್ದರೆ ಇಂಥದ್ದು ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ ಅವನ ಅಮ್ಮನ ಒಲೆಯ ಸುಳೆ ಮಗನ ಕೆಲ್ ಏನಾಗುತ್ತೋ ಹ್ಮ್ ಐದು ವರ್ಷ ನನ್ನ ಶಾಟ ಕೇಳಕ್ಕಾಗತ್ತೇನು ನಿನ್ನ ಅಮ್ಮನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸುಳೆ ಮಗನೇ ನಿಮ್ಮ ಅಮ್ಮನ ಯಾಕೆ ಏನ್ ಮಾತಾಡಿ ಅದನ್ನ ತಂದು ಕೊಡು ಕೊಡ್ತೇನೆ ನಿನ್ನ ಅಮ್ಮನ ಅವನ್ ಕರ್ಕಂಡ್ ಮನೇಲಿ ಯಾಕೆ ಬಲಗಿಸ್ಕೊತಿಯಾ ತಿಂತಾಟೇಲಿ ಎತ್ಬ ಸುಳೆ ಮಗ ಅವನು ತಿಂತಾಟೆಲಿ ಎತ್ಬ ನಿನ್ನ ನಿನ್ನ ಮನೆಯವ್ರಿಗೆ ಕೇರ್ ಬಿಡ್ತಾನ ಅವನು ಬರೀ ದುಡ್ಡಲ್ಲ ಸುಳೆ ಮಗ ಇಲ್ಲ ನಾನು ದುಡ್ಡು ತಮ್ಮ ಕೊಡ್ತೀನಿ ಅರ್ಥ ಆಯ್ತಾ ನಿನ್ನಮ್ಮನ್ ಹೋಗಿದ್ದೆ ಏನ್ ಮಾತಾಡೋ ತಗೊಂಬರ ಸುಳ್ಳೆ ಮಗನ ನಡಿಯೋ ನಡಿ ನಡಿಯೋದು ನಡಿಯೋ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ